ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ಉದ್ದಿನ ವಡೆ ಹೆಂಗೆ ಮಾಡೋದಂತ ನೋಡೋಣ. ಪ್ರತಿಯೊಬ್ಬರದ ಕೈ ರುಚಿ ಆಗಲಿ ಟೇಸ್ಟ್ ಆಗಲಿ ಬೇರೆನೇ ಇರ್ತದೆ. ಇದಕ್ಕೆ ಒಂದು 2 ಬೌಲ್ ಉದ್ದಿನ ಕಾಳು 5ರಿಂದ 6 ತಾಸು ನೆನೆಸಿಟ್ಕೊಂಡೇನಿ. ಉದ್ದಿನ ಕಾಳು ತೊಗೊಂಡ್ರು ನಡೀತೈತಿ, ಉದ್ದಿನ ಬೇಳೆ ತೊಗೊಂಡ್ರು ನಡೀತದೆ. ಅದ್ರ ಒಳಗಿಂದ ನೀರೆಲ್ಲ ತೆಗೆದು ಒಂದು ಸ್ವಲ್ಪ ಹೌದಲ್ಲೋ ನೀರು ಹಾಕಿ ಈ ರೀತಿ ಸಾಫ್ಟಾಗಿ ಅದನ್ನ ರುಬ್ಕೋಬೇಕು. ಭಾಳ ಜಾಸ್ತಿನೂ ಪೇಸ್ಟ್ ಮಾಡಬಾರ್ದು, ಭಾಳ ಮಟ್ಟೆನೂ ಕಾಯಬಾರ್ದು. ಸ್ವಲ್ಪ ಮೀಡಿಯಮ್ ಆಗಿ ಒಂದು 90% ಅದೇ ರೀತಿ ನಾವು ಸಣ್ಣ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಒಂದು ಬೌಲ್ನಾಗ ಇದೆಲ್ಲ ಪೇಸ್ಟ್ ತೆಗಿತೀನಿ ನೋಡಿರಿ. ನೀರು ಹಾಕೋಲ್ದ ಈ ರೀತಿ ಸಣ್ಣ ಆಗೈತಿ. ಇದ್ರೊಳಗೆ ಏನೇನು ಹಾಕಬೇಕಾಗಿತ್ತದ ಎಲ್ಲ ಮೊದಲನ ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ. ಮೊದ್ಲಾಗ ಸಣ್ಣಂಗೆ ಕಟ್ ಮಾಡಿದ್ದ ಹಸಿ ಶುಂಠಿ, ಆಮೇಲೆ ಕರಿಬೇವು ಅದು ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡೈತಿ. ಹಸಿರು ಮೆಣಸಿನ್ಕಾಯಿ, ಕಾಳು ಮೆಣಸು ಇರ್ತಾವಲ್ಲ ಅದನ್ನೊಂದು ಸ್ವಲ್ಪ ಜಜ್ಜಿ ಹಾಕ್ರಿ, ಇಲ್ಕ ಹಂಗೆ ಹಾಕಿದ್ರು ನಡೀತದ. ಆಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಂಗೆ ಹೆಂಚಿದ್ದು ಹಸಿ ಕೊಬ್ಬರಿ. ಉದ್ದಿನ ವಡೆ ತಿನ್ಬೇಕಾದ್ರೆ ಬಾಯಾಗ ಯಾವಾಗ ಯಾವಾಗ ಬರ್ತಾವಲ್ಲ, ಭಾರಿ ಟೇಸ್ಟ್ ಕೊಡ್ತಾವೆ. ಹೀಗಾಗಿ ಇವನ್ನ ಹಾಕೋಬೇಕು. ಆಮೇಲೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋದು ಎಲ್ಲನೂ ಕೂಡಿ. ಎಷ್ಟು ನಾವು ಮಿಕ್ಸ್ ಮಾಡ್ಕೊಂಡು ಎಷ್ಟು ನಾವು ಅದನ್ನ ಅಳಗಾಡಿಸ್ತೇವಲ್ಲ ಅಷ್ಟು ಅದು ಹಿಟ್ಟು ನಮ್ಮದು ಹಗುರ ಬರ್ತೈತಿ. ಅಂದ್ರೆ ಅದ್ರಾಗ ಏರು ತುಂಬಿ ಬಬಲ್ಸ್ ಬರ್ತಾವಲ್ಲ ಅದು. ಆಮೇಲೆ ಸ್ವಲ್ಪ ನೆನೆ ಹಾಕ್ಬೇಕಾದ್ರೆ ನಾ ಅಕ್ಕಿ ಹಾಕೋಬೋದು, ಇಲ್ಲ ಹಿಟ್ಟು ಇತ್ತಂದ್ರೆ ಹಿಟ್ಟನ್ನು ಇದ್ರೊಳಗೆ ಹಾಕ್ಕೋಬೇಕು. ಯಾಕಂದ್ರೆ ನಾವು ವಡೆ ಮಾಡ್ಕೋಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ಗಟ್ಟಿ ಇರ್ಬೇಕು. ಹಿಟ್ಟು ರೆಡಿ ಆಗೈತೆ ನೋಡ್ರಿ ಈ ರೀತಿ. ಈಗ ಫಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ ಕೈಯಾಗ ಬರಂಗಿಲ್ಲ, ಪ್ರತಿಯೊಬ್ಬರೆಲ್ಲ ಕೈಯಾಗ ಮಾಡ್ತಾರೆ. ಸೊ ಆ ರೀತಿ ಮಾಡ್ಬೇಕಾದ್ರೆ ನೋಡ್ರಿ ಹಿಂಗೆ ಬರಂಗಿಲ್ಲಲ್ಲ. ಅದಕ್ಕೆ ಏನು ಮಾಡೋದು, ಒಂದು ಚಾ ಸೋಸು ಚಣಗಿ ಇರ್ತೈತಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಚ್ಚೋದು, ಆಮೇಲೆ ಇದು ಹಿಟ್ಟು ಇಟ್ಕೊಳ್ಳೋದು, ಆಮೇಲೆ ನಡುವೆ ಅದು ಉದ್ದಿನ ವಡೆಗೆ ಎಷ್ಟು ಹೋಲ್ ಇರ್ತೈತಲ್ಲ ಅಷ್ಟು ಹೋಲ್ ಮಾಡಿದ್ದು ಕೈಯಾಗ ತೊಗೋದಂದ್ರೆ ನಮ್ದು ಉದ್ದಿನ ವಡೆ ಅವ್ರಂಗೆ ರೆಡಿ ಆಕ್ಕಾವ ನೋಡ್ರಿ. ಈ ರೀತಿ ಆಯ್ತಂದ್ರೆ ನಮ್ಗೆ ಉದ್ದಿನ ವಡೆ ಹೆಂಗೆ ಬೇಕಂದಂಗೆ ಮಾಡ್ಕೊಳಕ್ಕೆ ರೆಡಿ ಆಕ್ಕಾವ. ಆಮೇಲೆ ಒಂದಾಗನ ಒಂದು ಕಾದ ಎಣ್ಣೆ ಒಳಗೆ ಹಾಕ್ಕೊಳ್ಳೋದು. ಲಗೇಜನ್ನು ಹೊಳ್ಸೋ ಹಂಗಿಲ್ಲ ರೀ, ಒಂದು ಅರ್ಧ ಬೈಕೊಂತಂದ್ರೆ ಆಮೇಲೆ ಅದನ್ನು ಹೊಳ್ಸ್ಕೋಬೋದು ನೋಡಿರಿ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂತಲ್ಲ ಅಂದ್ರೆ ಆವಾಗ ನಾವು ಹೊಳ್ಸ್ಬೋದು. ಮೊದಲು ನಾವು ಫಸ್ಟ್ ಟೈಮ ಮಾಡಾಕತ್ತಿದ್ವಿ ಅಂದ್ರೆ ಯಾರಿಗೂ ಫಸ್ಟ್ ಟೈಮ್ ಬಂದ್ರೆ ಹೊಂದಂಗಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಟಫ್ ಆಕ್ಕೈತಿದ. ರೆಸಿಪಿ ಏನು ಟಫ್ ಅಲ್ಲ, ಬಟ್ ನಾವು ಉದ್ದಿನ ವಡೆ ಏನು ಹಾಕ್ತೇವಲ್ಲ ಅದು ಹೋಲ್ ಬರ್ಬೇಕಾದ್ರೆ ಅದನ್ನ ಎಣ್ಣೆ ಒಳಗೆ ಬಿಡಬೇಕಾದ್ರೆ ಸ್ವಲ್ಪ ಟಫ್ ಆಕ್ಕೈತಿ. ಭಾಳ ನಾವು ಹಿಟ್ಟು ಗಟ್ಟಿ ಮಾಡಿದ್ವಿ ಅಂದ್ರೆ ಕುರ್ಕುರಿ ತಗಂಗಿಲ್ಲ, ಸಾಫ್ಟೂ ಆಗಂಗಿಲ್ಲ, ಒಂಥರ ಏನೋ ಗಟ್ಟಿ ಕಲ್ಲಾಗಿ ಬಿಡ್ತಾವೆ. ಹೀಗಾಗಿ ಹೊರಗಿನ ರೀತಿನ ನಮ್ಗೆ ಮೈತಡ್ ಹೊಂದ್ಬೇಕಂದ್ರೆ ಈ ರೀತಿನೇ ಮಾಡ್ಕೋಬೇಕು. ಗ್ಯಾಸ್ ಸಣ್ಣ ಇಟ್ಕೊಂಡು ಚಂದ ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೋಬೇಕು. ಕುರ್ಕುರಿ ನಮ್ದು ಉದ್ದಿನ ವಡೆ ರೆಡಿ ಆಕ್ಕವ. ಕಾಯಿ ಚಟ್ನಿ ಜೋಡಿ, ಸಾಂಬಾರು ಜೋಡಿ, ಇಲ್ಲ ಮೊಸರು ದಹಿ ವಡೆ ಅಂತಾರಲ್ಲ ಅದು ಮೊಸರೊಳಗೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರ್ತೈತೆ ರೀ. ರೆಸಿಪಿ ಹೆಂಗೆ ಅನಿಸಂತ ಹೇಳ್ರಿ. ನಿಮ್ಗೆ ಯಾವ್ದಾರ ರೆಸಿಪಿ ಬೇಕಾಗಿತ್ತಂದ್ರೆ ಹೇಳಿ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಮತ್ತೊಂದು ರೆಸಿಪಿಯಲ್ಲಿ.